ಸರ್ ನಮಸ್ಕಾರ, ಅಬು ಅಬ್ದುಲ್ ರೆಹಮಾನ್ ರವರು Jai karnataka newsಇಂದ.
ಓಕೆ, ನಮಸ್ತೆ ಸರ್, ಹೇಳಿ ಸರ್.
ಈಗ ಹೇಗಿದೆ ಗುಡ್ಡ ಕುಸಿತ ಅಲ್ಲಿ?
ಸರ್, ಗುಡ್ಡ ಕುಸಿತ ಅಂದ್ರೆ ಈಗ ಮಳೆ ಅಂತೂ ನಮ್ಮ ಸಕಲೇಶಪುರ ಘಾಟಿಯಲ್ಲಿ ಮಳೆ ನಿಂತಿದೆ. ಅವತಾರ ಬಹು ಬಹು ಜೋರಾಗಿ ಮಳೆ ಬರ್ತಾನೆ ಇದೆ. ಮತ್ತೆ ಗುಡ್ಡ ಕುಸ್ತಿದೆ. ಗುಡ್ಡ ಕುಸ್ತು ಬಿಟ್ಟು ರೋಡ್ ಕಂಪ್ಲೀಟ್ ಬಂದಾಗಿದೆ.
ಹಾಂ ಹಾಂ ಇದು ದೊಡ್ಡ ದೊಡ್ಡ
ಈಗ ಎರಡು ಇನೋವಾ ಕಾರು, ಒಂದು ಲಾರಿ, ಒಂದು ಟಿಪ್ಪರು, ಒಂದು ಗ್ಯಾಸ್ ಟ್ಯಾಂಕರು ಮಣ್ಣಡಿ ಹತ್ರ ಬಾಕಿ ಆಗಿದೆ.
ಯಾವುದೇ ಪ್ರಾಣಾಪಾಯ ಹಾನಿ ಆಗಿಲ್ಲ?
ಯಾವ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವ ಪ್ರಾಣಾಪಾಯ ಆಗಿಲ್ಲ, ದೇವರು ಕಾಪಾಡಿದೆ.
ಗ್ಯಾಸ್ ಟ್ಯಾಂಕರ್ ಖಾಲಿ ಇದೆಯಲ್ಲ ಸರ್?
ಆ ಗ್ಯಾಸ್ ಖಾಲಿ, ಗಾಡಿ ಖಾಲಿ ಇದ್ದ ಕಾರಣ ಏನು ಅಪಾಯ ಆಗ್ಲಿಲ್ಲ.
ಹಾಂ ಹಾಂ
ಮತ್ತೆ ಒಂದು ಕಾರು ಮಾತ್ರ ಈಗ ಟಚ್ ಆಗಿ ಮತ್ತೊಂದು ಕಾರು ಸೆಂಟ್ರಲ್ಲೇ ಇದೆ. ಜನಗಳನ್ನೆಲ್ಲ ಸೇರಿ ಎಲ್ಲಾರು ಹೊರಗಡೆ ತೆಗ್ದಿದ್ದಾರೆ. ಕಾರು ತೆಗ್ದಿಲ್ಲ, ಕಾರ್ ಅಲ್ಲೇ ಇದೆ ಸರ್.
ಕಳೆದ ವಾರ ಇದು ಒಂದು 4 ದಿನ ಮೊದಲು ಇದು ಬಂಡೆ ಕುಸಿತಲ್ಲ, ಅದೇ ಸ್ಥಳ ಅಲ್ಲ ಇದು?
ಅದೇ ಸ್ಥಳದಲ್ಲಿ ಸ್ವಲ್ಪ ಜಾಸ್ತಿ ಕುಸ್ತಿದೆ.
ಹಾಂ ಹಾಂ
ಇದಕ್ಕೆಲ್ಲ ಅರ್ಪಿತ್ ಅಂತ ಹೇಳಿ ಏನು ಗುತ್ತಿಗೆದಾರರು ಇದಾರೆ, ಅವರೇ ಹೊಣೆಗಾರ ಆಗ್ಬೇಕು ಸರ್.
ಹಾಂ ಹಾಂ ಹಾಂ
ಅವರಿಂದನೇ ಇದಾಗಕ್ಕೆ.
ಈ ಗುತ್ತಿಗೆದಾರರು ಏನು ಕೆಲಸ ಮಾಡ್ತಾ ಇಲ್ಲ ಮಳೆಗಾಲದಲ್ಲಿ. ಆ ಮಳೆ ಎಲ್ಲ ಆದ್ಮೇಲೆ ಬರ್ತಾರೆ ಅಂತ ಕಾಣಿಸುತ್ತೆ ಅಲ್ವಾ ಸರ್?
ಆದ್ಮೇಲೆ ಅಂತಲ್ಲ, ಮಣ್ಣು ಏನು ಬರೇ ಮಣ್ಣು ತೆಗಿತಿದ್ದಾರೆ.
ಹಾಂ ಹಾಂ
ಸ್ಟ್ರೈಟ್ ಆಗಿ ತೆಗ್ದಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ತೆಗ್ದಿದ್ರೆ ಸರಿಯಾಗೋದು.
ಹಾಂ, ಓಕೆ ಓಕೆ ಸ್ಟ್ರೈಟ್ ಆಗಿ ತೆಗ್ದಿದ್ದಾರೆ, ಮಣ್ಣು ಕುಸಿತ ಆಗಲಿಕ್ಕೆ ಕಾರಣ ಆಗುತ್ತೆ ಅಲ್ಲಿ.
ಕಾರಣ ಆಗುತ್ತೆ, ಹೌದು ಸರ್, ಹೌದು.
ಹಾಂ, ಓಕೆ ಸರ್, ಯಾವುದೇ ಪ್ರಾಣಹಾನಿ ಆಗಿಲ್ಲ. Thank you sir, Jai karnataka news ಮಾತಾಡೋದಕ್ಕೆ.
Okay, thank you sir.